ನಮಸ್ಕಾರ, chaluvali ಡಿಜಿಟಲ್ ನ್ಯೂಸ್ನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು SN Kumar. Davanagere Lok Sabha ಕ್ಷೇತ್ರದ bjp ticket ಆಕಾಂಕ್ಷಿಗಳು, RSSನ ಕಟ್ಟಾಳು, ಮಾಲಿನ್ಯ ನಿಯಂತ್ರಣ ಮಂಡಳಿಯ ಜಿಲ್ಲಾ ಮಾಜಿ ಅಧಿಕಾರಿಗಳು ಹಾಗೂ AK ಫೌಂಡೇಶನ್ನ ಅಧ್ಯಕ್ಷರಾಗಿರ್ತಕ್ಕಂಥ KB Kotresh ಅವರು ನಮ್ಮೊಂದಿಗಿದ್ದಾರೆ. ಪ್ರಸ್ತುತ ರಾಜಕಾರಣ ಕುರಿತು ಅವರೊಂದಿಗೆ ಮಾತನಾಡೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ.
ಬಣಕಾರ್ KB Kotresh ಅವರು ಯಾರು, ಇವರ ಹಿನ್ನೆಲೆ ಏನು ಎನ್ನುವುದು ಕ್ಷೇತ್ರದ ಮತದಾರರಿಗೊಂದಿಷ್ಟು ಕುತೂಹಲ ಇರುತ್ತೆ. ಮತದಾರರ ಜೊತೆಗೆ ತಮ್ಮ ಪರಿಚಯ ಮಾಡಿಕೊಳ್ರಿ ಸರ್.
ಸರ್, ಬಣಕಾರ್ ಕೊಟ್ರೇಶ್ ಅಂದರೆ ಅದು ನಮ್ಮ ಮನೆತನದ ಹೆಸರು. ನಾನು ಸುಮಾರು 25 ವರ್ಷಗಳಿಂದ karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ವಿವಿಧ ಹಂತಗಳಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿದೆ. ಸಹಾಯಕ ಪರಿಸರಾಧಿಕಾರಿ, ಉಪ ಪರಿಸರಾಧಿಕಾರಿ, ಪ್ರಾದೇಶಿಕ ಅಧಿಕಾರಿ ಮತ್ತು ವಿಭಾಗೀಯ ಅಧಿಕಾರಿಗಳಾಗಿ ಕೂಡ ನಾನು ಸಾಕಷ್ಟು ಕೆಲಸ ಮಾಡಿದೆ. ನಂದು ಮೂಲ bellary ಜಿಲ್ಲೆ ಕೂಡ್ಲಿಗಿ ತಾಲೂಕು ನಂದು. ನಾನು davangereಯಲ್ಲಿ ಸೆಟ್ಲಾಗಿ 15 ವರ್ಷಕ್ಕೂ ಹೆಚ್ಚಾಯಿತು. ವಿವಿಧ ಹಂತಗಳಲ್ಲಿ ನಾನು ಮಾಡಿರೋ ಕೆಲಸಗಳು davangere ಕೂಡ ಒಂದು. ಇಲ್ಲಿ ಈಗ ಅನೇಕ ನಾವು ಕೆಲಸಗಳು ಮಾಡಿಕೊಂಡು ನಮ್ಮ ಒಂದು ಅಧಿಕಾರಿ ನಂತರ 2020ರಲ್ಲಿ ನಾನು ವಾಲಂಟಿಯರ್ ರಿಟೈರ್ಮೆಂಟ್ ತೊಗೊಂಡೆ. ಅದಾದ ನಂತರ ನಂದೊಂದು ಸಾಮಾಜಿಕವಾಗಿ ಏನಾದರೂ ಕೆಲಸ ಮಾಡಬೇಕು ಅಂತ ಒಂದು ಭಾವನೆ ಮೊದಲು ಇತ್ತು ನಮಗೆ. ಯಾಕೆಂದರೆ ನಾವು ಊರಿನ ಬಣಕರಾಗಿದ್ದರಿಂದ ಅದು ರಕ್ತಗತವಾಗಿ ನಮ್ಮಲ್ಲಿ ಬಂದ್ಬಿಟ್ಟಿದೆ. ಏನಾರು ಸಾಮಾಜಿಕ ಮಾಡಬೇಕಲ್ಲ ಅಂತೇಳಿ ನಾನೇನು ಮಾಡಿದೆ, ಒಂದು AK foundation ಅಂತ ಒಂದು ಸಂಸ್ಥೆ ಸ್ಥಾಪನೆ ಮಾಡಿದೆ. ಆ ಸಂಸ್ಥೆಯ ಮುಖಾಂತರ ನೂರಾರು ಪ್ರೋಗ್ರಾಮ್ಗಳು ಮಾಡಿದ್ವಿ. ಏನು ಅಂತಂತ ಒಂದು ಕ್ವಶನ್ ಮಾಡ್ತಾರೆ ಕೆಲವರು. ಶೋಷಿತ ವರ್ಗಗಳನ್ನು ಮೇಲೆತ್ತುವಂಥ ಕೆಲಸಗಳನ್ನು ನಾವು ಅವರಿಗೆ ತೋರ್ಪಡಿಸಿದ್ದೀವಿ. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅವರು ಯಾವ ರೀತಿ ಇರಬೇಕು, ಮುಂದೆ ಅವರು ಯಾವ ರೀತಿ ಬೆಳವಣಿಗೆ ಆದರೆ ಸರ್ಕಾರದ ಸವಲತ್ತುಗಳು ಯಾವ ರೀತಿ ನಿಮಗೆ ಸಿಗುತ್ತೆ ಅಂಥೇಳಿ ಸಂವಿಧಾನವನ್ನು ತಿಳಿಸ್ಕೊಟ್ಟಿದ್ದೀವಿ.
ಸರ್, ನೀವು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿನೇ ಮೊದಲ ಬಾರಿಗೆ ಆದ್ರ ಅಥವಾ ಬೇರೆ ಹುದ್ದೆಗಳನ್ನು ಅನುಭವಿಸಿದ್ರ? ನೀವು ಸರ್ಕಾರಿ ಸೇವೆಗೆ ಸೇರಿದ್ದು ಯಾವಾಗ?
ಸರ್, ನಾನು 1997ರಲ್ಲಿ ನಾನು karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಹಾಯಕ ಪರಿಸರ ಅಧಿಕಾರಿ. ಅದು ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲೇ ನಾನು ಕೆಲಸ ಮಾಡಿರೋದು, ಬೇರೆ ಯಾವುದೋ ಡಿಪಾರ್ಟ್ಮೆಂಟಿಗೆ ನಾನು ಹೋಗಿಲ್ಲ. ಸರಿಸುಮಾರು 25 ವರ್ಷ ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದು davangere 97ರಲ್ಲಿ. ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಟದ್ದು ದಾವಣಗೆರೆಯಲ್ಲಿ. ಅದು ಕಾಕತಾಳೀಯ, ಅದು ನಮಗೆ ಗೊತ್ತಿಲ್ಲ. ಸಡನ್ನಾಗಿ ಬಂದು ಇಲ್ಲಿ ನಾವು ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡಂಗಾಯ್ತು. ಹಾಗಾಗಿ ಇಲ್ಲಿ Davangere ಜಿಲ್ಲೆಯಾದ್ಯಂತ ನಾವು ಯಾಕೆ ಒಂದು ಸಾಮಾಜಿಕ ಜವಾಬ್ದಾರಿನ ನಾವು ಮಾಡಬಾರ್ದು, ಕೆಲಸಗಳನ್ನು ಯಾಕೆ ಮಾಡಬಾರ್ದು ಅಂತೇಳಿ ಒಂದು ಭಾವನೆ ವ್ಯಕ್ತಪಡಿಸ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಯಾವುದೇ ಎಲೆಕ್ಷನ್ಗೋಸ್ಕರ ಕೆಲಸ ಮಾಡಿಲ್ಲ ಇದು.
ತಮಗೆ ಕೈ ತುಂಬ ಸಂಬಳ ಬರ್ತಾ ಇತ್ತು, ಉನ್ನತ ಅಧಿಕಾರಿಯಾಗಿದ್ರಿ, ಮತ್ತು ಸರ್ಕಾರಿ ಸೇವೆಗೆ ಯಾಕೆ ಗುಡ್ ಬೈ ಹೇಳಿದ್ರಿ?
ಸರ್, ಇದು ಒಂದು ಒಳ್ಳೆಯ ಪ್ರಶ್ನೆನೇ. ಸರ್ಕಾರಿ ಉದ್ಯೋಗದಲ್ಲಿ ನಾವು ಕೂಡ ಆ ಹಂತದಲ್ಲಿ ಕೂಡ ಅನೇಕ ಸಾಮಾಜಿಕ ಮತ್ತು ಪರಿಸರ ನಿಯಂತ್ರಣ ಬಗ್ಗೆ ಸಾಕಷ್ಟು ಕೆಲಸ ಮಾಡಿದ್ವಿ. ಆವಾಗೂ ಕೂಡ ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ನಾವು ವ್ಯಕ್ತಪಡಿಸಿದ್ವಿ. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ, ನನಗೊಂದು ಚೌಕಟ್ಟಿರುತ್ತೆ, ಸಂವಿಧಾನದಲ್ಲಿ ಒಂದು ಚೌಕಟ್ಟು ಕೊಟ್ಟಿರ್ತಾರೆ ನನಗೆ. ಪೊಲ್ಯೂಷನ್ ಕಂಟ್ರೋಲ್ ವಾಟರ್ ಆ್ಯಕ್ಟ್ ಈ ಚೌಕಟ್ಟು, ಈ ಕಾನೂನು, ಏರ್ ಆ್ಯಕ್ಟ್ ಈ ಕಾನೂನು, ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂದರೆ ಈ ಕಾನೂನಿನ ಅಡಿಯಲ್ಲಿ ಮಾತ್ರ ನಾನು ಕೆಲಸ ಮಾಡಬೇಕಾಗುತ್ತೆ. ಈ ಕಾನೂನಿನ ಅಡಿಯಲ್ಲಿ ಕೆಲವು ಸಹಜವಾಗಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಂತಂದಾಗ ಕೆಲವು ಒತ್ತಡಗಳು ಬರ್ತವೆ. ಆ ಒತ್ತಡನ ಒಂದು ಹಂತಕ್ಕೆ ನಾನು ಸಹಿಸ್ಕೋಬೋದು. ಆ ಒತ್ತಡದಿಂದ ನಾನು ಕಾನೂನು ಮೀರಿ ಕೆಲಸ ಮಾಡೋಕ್ಕಾಗಲ್ಲ, ಮಾನವೀಯತೆ ಬಿಟ್ಟು ಮಾಡೋಕ್ಕಾಗಲ್ಲ ನಾನು. ಹಾಗಾಗಿ ನಾನೇನು ಅಂದ್ಕೊಂಡೆ, ಇಲ್ಲಿ ನಾನು ಒತ್ತಡದಲ್ಲಿ ಕೆಲಸ ಮಾಡೋದಕ್ಕಿಂತ ಹೊರಗಡೆ ಬಂದು ಒತ್ತಡರಹಿತವಾಗಿ ಕೆಲಸ ಮಾಡಬೇಕು. ಆವಾಗ ನಾವು ಏನಾದರೂ ಸಾಮಾಜಿಕ ಜವಾಬ್ದಾರಿಯನ್ನು ಉನ್ನತ ಮಟ್ಟದಲ್ಲಿ ನಾವು ತಗೊಂಡು ಹೋಗ್ಬೋದು ಅಂತ ಒಂದೇ ಒಂದು ದೃಷ್ಟಿಯಿಂದ ನಾನು ವಾಲಂಟಿಯರ್ ರಿಟೈರ್ಮೆಂಟ್ ಕೊಟ್ಟು ಬಂದಿದ್ದೀನಿ.
ಅಂದರೆ ಬಹುತೇಕ ಈಗ ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಅಧಿಕಾರಿಗಳು ಎಲ್ಲರಿಗೂ ಒತ್ತಡ ಇದೆ ಅಂತ ಅನ್ಸುತ್ತಾ?
ಸರ್, ಈ ಜನ ಹೆಂಗೆ ತೊಗೊತಾರೆ ಆ ರೀತಿ. ನಾನು ಇಲ್ಲಪ್ಪ ಈ ಊರು ಇಲ್ಲಾಂದ್ರೆ ಇನ್ನೊಂದು ಊರು, ಒಂದು ಭಾವನೆ ಸರ್ಕಾರಿ ಅಧಿಕಾರಿಗಳು ಬರಬೇಕು. Davangere ಇಲ್ಲಾಂದರೆ bellary, bellary ಇಲ್ಲಾಂದರೆ ಚಿತ್ರದುರ್ಗ, ಚಿತ್ರದುರ್ಗ ಅನೇಕ ಜಿಲ್ಲೆಗಳು ಅದಾವೆ. ಅಷ್ಟು ಬಿಟ್ಟರೆ ನಮಗೇನು ಮಾಡೋಕ್ಕಾಗಲ್ಲ ನಮ್ಮನ್ನು.
ಅಂದ್ರೆ ಪ್ರಾಮಾಣಿಕತೆ ಇರೋರ್ನ ಎತ್ತಂಗಡಿ ಮಾಡ್ತಾರಂತನ?
ಅದು ಪತ್ರಿಕೆಯಲ್ಲಿ ನೀವೇ ವರದಿ ಮಾಡಿದಿರಿ, ಮಾಧ್ಯಮಗಳಲ್ಲಿ ವರದಿ ಬಂದಿದೆ, ಅದು ನಾನು ಹೆಚ್ಚಿಗೆ ಒತ್ತು ಕೊಟ್ಟು ಹೇಳೋಕ್ಕಾಗಲ್ಲ. ಕೆಲವು ಪ್ರಾಮಾಣಿಕ ವ್ಯಕ್ತಿಗಳು ಕೂಡ ರಾಜಕೀಯ ಕೂಡ ಫೀಲ್ಡಲ್ಲಿ ಅದಾರೆ, ಅವರು ಕೂಡ ಪ್ರಾಮಾಣಿಕವಾದರೆ. ಅವ್ರ ನೇತೃತ್ವದಲ್ಲಿ ನಾವು ಅನೇಕ ಕೆಲಸಗಳು ಮಾಡಿದ್ದೀವಿ. ಕೆಲವರು ಒತ್ತಡ ಹಾಕೋದು ಸಹಜವಾಗಿ ಅದು.
ಸರ್, ತಾವು ಸರ್ಕಾರಿ ಅಧಿಕಾರಿ ಆಗಿದ್ದವರು, ನಿಮಗೆ ಏಕೆ ರಾಜಕಾರಣಕ್ಕೆ ಬರ್ಬೇಕಂತ ಅನ್ನಿಸ್ತು? ನಿಮ್ಮ ಮೇಲೆ ರಾಜಕಾರಣದಲ್ಲಿ ಪ್ರಭಾವ ಬೀರಿದಂಥ ನಾಯಕರಾದರು ಯಾರು?
ಇದು ಒಳ್ಳೆ ಕ್ವಶನ್ನೇ. ನನಗೆ ಈ ಒಂದು ರಾಜಕೀಯ ಕ್ಷೇತ್ರಕ್ಕೆ ಬರಲೇ ಮೂಲ ಕಾರಣ ಅಂದರೆ, ರಾಜಕೀಯ ಕ್ಷೇತ್ರದ ಅನೇಕ ನಾವು ನಾಯಕರು ನೋಡಿದ್ವಿ. ಈ ನಾಯಕರ ಜೊತೆಯಾಗಿ ನಾವು ಹೋಲಿಸ್ಕೊಂಡಾಗ ಅದಕ್ಕಿಂತ ನಾವು ಪರವಾಗಿಲ್ಲ, ಚೆನ್ನಾಗದೀವಿ ಅಂತೇಳಿ ಕೆಲವೊಂದು ಸರಿ ಸುಮ್ಮನೆ ಆಗಿರೋದು ಉಂಟು. ಬಟ್ ಆದರೆ ಯಾವಾಗ ನಾವು ಈ ಭಾರತ ದೇಶದ ಸುಸ್ಥಿರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಬಂದರು, ಭಾರತವನ್ನು ಆರ್ಥಿಕತೆಯ ಮುಂದೆ ತಗೊಂಡೋಗ್ಲಿಕ್ಕೆ ಇಷ್ಟಪಟ್ಟಂಥ ವ್ಯಕ್ತಿಗಳು ಬಂದರು, ಆವಾಗ ನಮಗೆ ಕಣ್ಣಿಗೆ ಬಿದ್ದಿದ್ದು ಯಾರು? ತಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಇಡೀ ಪ್ರಪಂಚಕ್ಕೂ ಕೂಡ ಗೊತ್ತಿದೆ. ಅದು ಸಮಗ್ರ ಭಾರತವನ್ನು ನೋಡ್ತಕ್ಕಂಥ ವ್ಯಕ್ತಿಗಳು ಹಿಂದಿನ ದಿನಮಾನಗಳು ಯಾರಾದರೂ ಇದ್ದರೆ ಅದು ನಮ್ಮ ಸನ್ಮಾನ್ಯ ಘನವೆತ್ತ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು. ಅವರು ನಮಗೆ ಆದರ್ಶಗಳನ್ನು, ಅವರ ನಡವಳಿಕೆಗಳನ್ನು, ಅವರು ನಡೆದುಕೊಂಡಂಥ ಈ 10 ವರ್ಷ ನಡೆದುಕೊಂಡಂಥ ರೀತಿ ನೀತಿಗಳನ್ನು ಅನುಸರಿಸಿಕೊಂಡು ನಾವು ಒಂದು ಚಿಂತನೆ ಮಾಡಿದ್ವಿ. ಹೌದಲ್ಲ, ಅಂಥ ದೊಡ್ಡ ದೊಡ್ಡ ನಾಯಕರಾದರೆ ಅಟ್ಲೀಸ್ಟ್ ನಾವು ಆ ಮಟ್ಟಕ್ಕಂತೂ ಹೋಗೋಕ್ಕಾಗಲ್ಲ, ಅವರ ಗುಣಗಳನ್ನು ಕೆಲವನ್ನು ಅಳವಡಿಸ್ಕೊಂಡು ನಾವು ಯಾಕೆ ಸಾಮಾಜಿಕ ಜವಾಬ್ದಾರಿಯಿಂದ ಕೆಲಸ ಮಾಡಬಾರ್ದು, ರಾಜಕೀಯ ಕ್ಷೇತ್ರಕ್ಕೆ ಹೋಗಿ. ಎಲ್ಲರೂ ರಾಜಕೀಯ ಕ್ಷೇತ್ರ ಕಲುಷಿತ ಅಂತಾರೆ, ಹೆಂಗೆ ಕಲುಷಿತ ಅಂತ ಅದರಲ್ಲ, ನಮ್ಮ ನಾಯಕರು ದೊಡ್ಡ ನಾಯಕರು ಅದಾರೆ, ಅವ್ರನ್ನ ಆದರ್ಶ ಇಟ್ಕೊಂಡು ನಾವು, ಅವ್ರನ್ನ ಆದರ್ಶ ಇಟ್ಕೊಂಡು ನಾವು ರಾಜಕೀಯ ಬರೋಕ್ಕೆ ಪ್ರೇರೇಪಣೆಗೊಂಡ್ವಿ.
congress ಪಕ್ಷ 1947ರಿಂದ ಇಲ್ಲಿ ಮಟನು ಆಳ್ವಿಕೆ ಮಾಡ್ಕೊಂತ ಬಂತು. ನರೇಂದ್ರ ಮೋದಿಯವರು ಕೇವಲ 10 ವರ್ಷಗಳ ಕಾಲ ದೇಶವನ್ನು ಆಳಿದ್ದಾರೆ. ಅವರು ನಿಮಗೆ ಪ್ರೇರಣೆ ಆದರು. ತಾವು ಕೂಡ ಸರ್ಕಾರಿ ಸೇವೆಯಲ್ಲಿದ್ದಿರಿ. Congress ಸು ಮತ್ತು BJP ಎರಡು ಪಕ್ಷದ ತತ್ವ ಸಿದ್ಧಾಂತಗಳನ್ನು ನೀವು ವಿಶ್ಲೇಷಣೆ ಮಾಡೋದಾದರೆ ಅದಕ್ಕೂ ಮತ್ತು ಇದಕ್ಕಿರುವಂಥ ವ್ಯತ್ಯಾಸಗಳೇನು ಸರ್?
ಸರ್, Congress ಲ್ಲಿ ಕೂಡ ಹಳೆಯ ಹಿಂದಕ್ಕೆ ಹೋದಂದರೆ ಅಲ್ಲಿಯೂ ಕೂಡ ಕೆಲವು ಉತ್ತಮ ನಾಯಕರನ್ನು ನಾವು ನೋಡಿದ್ದೀವಿ, ಕೆಟ್ಟ ನಾಯಕರು ನೋಡಿದ್ದೀವಿ Congress ನಾಗ.
ಬಟ್ ಅವೆಲ್ಲ ಹಿಂದಿನ ನಮ್ಮ ಹಳೆವಾಗ್ಬಿಡ್ತಾವೆ ನಮಗೆ. ನಾವು ಸಣ್ಣ ಹುಡುಗರಿದ್ದಾಗ ನೋಡಿ ಅಂತವು, ಅವು ಪ್ರಭಾವ ಭಾಳ ಕಡಿಮೆ ನಮಗೆ ಬೀರೋದು. ಯಾವಾಗ ಪ್ರಭಾವ ನಮಗೆ ಬೀರುತ್ತಂದರೆ, ನಾನು ಫುಲ್ ಮೆಚುರಿಟಿ ಆಗಿ ಈ ಸಾಮಾಜಿಕ ಕ್ಷೇತ್ರ ಏನು ತೊಡಗಿಸಿಕೊಂಡು ಅಂದಾಗ ಆ ಚಿಂತನೆ ಬಂದಾಗ ಪ್ರಭಾವ ಬೀರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಕಣ್ಣು ಮುಂದೆ ಬರ್ತಾರೆ. ಕಣ್ಣು ಮುಂದೆ ಬಂದದ್ದು ಯಾರು? ನನಗೆ 20 ವರ್ಷದ ಹಿಂದೆಯೇ ನರೇಂದ್ರ ಮೋದಿಯವರು ನಮ್ಮ ಕಣ್ಣಿಗೆ ಬೀಳ್ತಾರೆ. ಯಾವಾಗ ಗುಜರಾತ್ ಮುಖ್ಯಮಂತ್ರಿ ಆದ್ರಲ್ಲ, ಅವಾಗ ನಮ್ಮ ಕಣ್ಣಿಗೆ ಬಿದ್ದರು. ಹೌದಲ್ಲ, ಇಂಥವೆಲ್ಲ ಇಂತಿಂಥವ್ರು ಅದರಲ್ಲ, ಸಾಮಾನ್ಯ ಕಾರ್ಯಕರ್ತ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಮತ್ತು ಸರಳೀಕೃತವಾದ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರು ನಮಗೆ ಆ ದಿನದ 20 ವರ್ಷದಿಂದ ಪ್ರಭಾವ ಬೀರಿ ನಂತರ ಯಾವಾಗ ಭಾರತ ದೇಶದ ಪ್ರಧಾನಮಂತ್ರಿಗಳಾದರು ಆವಾಗ ನಮಗೆ ಇಂಥ ವ್ಯಕ್ತಿಗಳು ಎಲ್ಲಿ ಸಿಗಲ್ಲ, ಎಲ್ಲಿ ಸಿಗ್ತಾರೆ ಅಂದರೆ ಈ BJP ಪಕ್ಷದಲ್ಲಿ ಮಾತ್ರ ಅಂಥೇಳಿ ಅದನ್ನು ಮನಗೊಂಡು ಈ BJP ಪಕ್ಷಕ್ಕೆ ಬಂದಿದ್ದು.
ಸರ್, ಇವತ್ತು ಜನರ ಸೇವೆ ಮಾಡ್ಬೇಕಂದ್ರೆ ರಾಜಕಾರಣಕ್ಕೆ ಬರಲೇಬೇಕಾ? ನೀವು ಸುದೀರ್ಘವಾಗಿ ಸರ್ಕಾರಿ ಸೇವೆಯಲ್ಲಿ ಜನರ ಸೇವೆ ಮಾಡ್ಕೊಂತ ಬಂದಿದ್ದರು, ರಾಜಕಾರಣ ಅನಿವಾರ್ಯನಾ?
ನನಗೆ ನಿಜವಾದ ರಾಜಕಾರಣ ಅನಿವಾರ್ಯ ಅಂತ ಅಲ್ಲ, ನನಗೆ ಇದನ್ನು ಹೊರತುಪಡಿಸಿ ಕೂಡ ಸಾಮಾಜಿಕ ಕ್ಷೇತ್ರದಲ್ಲಿ ನಾನು ತೊಡಗಿಸ್ಕೊತೀನಿ. ಇದು ಹಾಗೆ ಅಚಾನಕ್ ನನಗೆ ಬಂದದ್ದು. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ. ಅಲ್ಲಿ ಹಿಂಗೆ ಚಿಂತನಾ ಮಂತ್ರಗಳು ನಡೀತಿರ್ತವೆ. ಅಲ್ಲಿ ರಾಜಕೀಯವಾಗಿ ಭಾಳ ಏನು ನಡೆಯೋದಿಲ್ಲ ಚಿಂತನೆಗಳು, ದೇಶದ ಬಗ್ಗೆ ಗಮನ ಹರಿಸ್ತಾರೆ ಎಲ್ಲರೂ. ಆವಾಗ ಚಿಂತನೆ ಮಾಡಿದಾಗ ನಾವು ಕೂಡ ನಮ್ಮ ಪಕ್ಷದ ಬಗ್ಗೆ ಅವಲೋಕನಗಳು ಸ್ಟಾರ್ಟ್ ಆಗ್ತದೆ ಅಲ್ಲಲ್ಲಿ ಬೇರೆ ಬೇರೆ ಅಂತ. ಕೆಲವರು ನಮ್ಮ ಸ್ನೇಹಿತರು, ಯಾಕೆ ನೀನು BJPಗೆ ಹೋಗಬಾರ್ದು ಅಂತ ಒಂದು ಭಾವನೆ ವ್ಯಕ್ತಪಡಿಸ್ತಾರೆ. ಇನ್ನೂ ನೀನೀಗ ಅದ್ರ ಜೊತೆ ಅದರ ಇಲ್ಲದಲ್ಲೇ ಕೆಲಸ ಮಾಡ್ತಿದ್ದೀಯ, ಅದಿದ್ದರೂ ನೀನು ಹೆಚ್ಚಿಗೆ ಮಾಡ್ಬೋದಲ್ಲ ಆ ಕೆಲಸ ಅಂತೇಳಿ ನನಗೆ ವ್ಯಕ್ತಪಡಿಸಿದಾಗ ನಾನು ಕೂಡ ಎಲ್ಲ ಹಿರಿಯ ಸ್ನೇಹಿತರ ಹತ್ರ ಕೂತ್ಕೊಂಡು, ನಮ್ಮ ಜೂನಿಯರ್ಸ್ ಹತ್ರ ಕೂತ್ಕೊಂಡು, ಕಾಲೇಜ್ ಸ್ಟೂಡೆಂಟ್ಸ್ ಹತ್ರ ಕೂತ್ಕೊಂಡು, ನಮ್ಮ ಬಸವ ಬುದ್ಧ ಬಸವ ಅಂಬೇಡ್ಕರ್ ತತ್ವಗಳನ್ನು ಅನಿಸ್ತಕ್ಕಂಥ ಕೆಲವು ವ್ಯಕ್ತಿಗಳು ಅದಾರೆ, ಅವ್ರ ಹತ್ರ ಕೂಡ ಚರ್ಚೆ ಮಾಡಿದಾಗ yes you can proceed to the politics ಅಂತ ಹೇಳ್ತಾರೆ. ಆವಾಗ ನಾನು politics ಎಂಟ್ರ್ ಆಗ್ತೀನಿ.
ತಾವು ಸರ್ಕಾರಿ ಸೇವೆಯಲ್ಲಿದ್ದಾಗ ಜನಪರವಾಗಿ ಮಾಡಿರ್ತಕ್ಕಂಥ ಸೇವೆಗಳನ್ನು ನೆನಪು ಮಾಡಿಕೊಳ್ಳೋದಾದರೆ?
ಸರ್, ಅವು ಸಾಕಷ್ಟು ಅದಾವೆ, ಒಂದಲ್ಲ ಎರಡಲ್ಲ.
ನೀವು ಹೆಚ್ಚಾಗಿ ಮರಗಿಡಗಳನ್ನು ನೆಡ್ತೀರಿ ಅಂತೇಳಿ ಜನಗಳು ಮಾತಾಡ್ತಾ ಇದ್ರು
ಎಸ್, ಅದು ನಿಜನೇ. ನಾನು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪ್ರಾದೇಶಿಕ ಅಧಿಕಾರಿ ಆಗಿದ್ದೆ ಬಳ್ಳಾರಿಯಲ್ಲಿ. ಅವತ್ತಿನ ಭಾಳ ಗಲಾಟೆ ಆ ಏರಿಯಾ. ಆದರೂ ಕೂಡ ಅಲ್ಲಿ ನಾನು 27 ಲಕ್ಷಕ್ಕಿಂತ ಹೆಚ್ಚು ಗಿಡ ಮರಗಳನ್ನು ಬೆಳೆಸಿದ್ದೆ
ಬಳ್ಳಾರಿಯಲ್ಲಿ.
ಬಳ್ಳಾರಿಯಲ್ಲಿ ಜಿಲ್ಲೆಯಲ್ಲಿ. ಎಲ್ಲೆಲ್ಲಿ ನಡೆಸಿದ್ದೀವಿ? ಕೈಗಾರಿಕಾ ಪ್ರದೇಶದ ಆವರಣ, ಮೈನಿಂಗ್ ಏರಿಯಾಸು, ಆಮೇಲೆ ನಗರ ಏರಿಯಾಗಳಲ್ಲಿ ಪೊಲೀಸ್ ಸ್ಟೇಷನ್ನು, ಚರ್ಚು, ಮಸೀದಿ, ಹೀಗೆ ಇನ್ನಿತರೆ ಕೂಡ ಎಲ್ಲ ಕೂಡ ನಾವು ಮರಗಳನ್ನು ನೆಡೆಸಿದ್ದೀವಿ ನಾವು. ಅದಕ್ಕೋಸ್ಕರ ಒಂದು ಸಪ್ರೇಟ್ ವ್ಯಾನ್ ಮಾಡಿದ್ವಿ ನಾವು. ಬಟ್ ಅದನ್ನ ಭಾಳ ಪ್ರಚಾರ ಕೊಡಬಾರ್ದಂತೇಳಿ ಒಬ್ಬರೇ ನಮಗೂ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ಗೆ ಅಷ್ಟೇ ಗೊತ್ತಿತ್ತು ಕೆಲಸ. ನಮ್ಮ ಮಾಲಿನ್ಯ ನಿಯಂತ್ರಣ ಅಧ್ಯಕ್ಷರಿಗೂ ಗೊತ್ತಿತ್ತು. ಅಲ್ಲಿರ್ತಕ್ಕಂಥ ಯಾರ ರಾಜಕಾರಣಿಗಳು ನಾವು ಹೇಳಿಲ್ಲ. ಅಲ್ಲಿದ್ದ ಅಂದಿನ DC ಆದಂಥ ಶಿವಪ್ಪನವ್ರಿಗೂ ಗೊತ್ತಿತ್ತು ವಿಚಾರ. ಇಷ್ಟೇ ಸಾಕು ನಮಗೆ. ನಾನೇನೋ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಅದನ್ನು ಮಾಡಿದ್ವಿ. ಅದಾದ ನಂತರ ಬೇರೆ ಬೇರೆ ಜಿಲ್ಲೆಗೆ ಹೋದ್ವಿ, 2 ಲಕ್ಷ, 3 ಲಕ್ಷ, 5 ಲಕ್ಷ ಇವೆಲ್ಲ ಮಾಡ್ಕೊಂಡು ನಾವು ಈ ಸರಿಸುಮಾರು ನನಗೆ ಅನಿಸೋ ಮಟ್ಟಿಗೆ 32 ದಾಟಿ, 32 33 ದಾಟಿದ್ದೀವಿ ನಾವು ಈಗ 30 ಲಕ್ಷ ಗಿಡ ಮರ ನೆಡೋದ್ರಲ್ಲಿ.
ತಾವು davangere ಲೋಕಸಭಾ ಕ್ಷೇತ್ರದ bjp ticket ಆಕಾಂಕ್ಷಿಗಳಾಗಿದ್ದೀರಿ. ನಿಮಗೆ ಕ್ಷೇತ್ರ ಪರಿಚಯ ಇದೆಯಾ?
ಚೆನ್ನಾಗಿದೆ
ಎಲ್ಲೆಲ್ಲಿ ಸುತ್ತಾಡಿದ್ದೀರಿ ಸರ್?
ಸರ್. ಜಗಳೂರು ಸುತ್ತಾಡಿದ್ವಿ, Davanagere ಯಲ್ಲಿ ಕೂಡ ಸಹಜವಾಗಿ ಸುತ್ತಾಡ್ತೀವಿ, harapanahalli ಯಲ್ಲಿ ಸುತ್ತಾಡಿದ್ವಿ, ಮಾಯಕೊಂಡ ಕ್ಷೇತ್ರದಲ್ಲಿ ಸುತ್ತಾಡಿದ್ವಿ, ಚನ್ನಗಿರಿ ರೂರಲ್ ಏರಿಯಾ ಸುತ್ತಾಡಿದ್ವಿ, ಹೊನ್ನಾಳಿ ರೂರಲ್ ಏರಿಯಾ ಸುತ್ತಾಡಿದ್ವಿ, ನ್ಯಾಮತಿ ರೂರಲ್ ಏರಿಯಾ ಸುತ್ತಾಡಿದ್ವಿ, ಹರಿಹರ ರೂರಲ್ ಏರಿಯಾ ಸುತ್ತಾಡಿದ್ವಿ, ಸಿಟಿನೂ ಸುತ್ತಾಡಿದ್ವಿ. ಮತ್ತೇನು ಬೇಕು
ಹಳ್ಳಿಗಳಲ್ಲೆಲ್ಲ ಹೋದಾಗ ಜನರ ಡಿಮ್ಯಾಂಡ್ ಏನಿರುತ್ತೆ ಸರ್?
ಸರ್? ಜನರ ಡಿಮ್ಯಾಂಡು ನಮಗೆ ಮೂಲಭೂತ ಸೌಕರ್ಯಗಳು ಒದಗಿಸಿಲ್ಲ. ನೀವು ಮೂಲಭೂತ ಸೌಕರ್ಯ ಒದಗಿಸ್ತೇನಂತಂದ್ರೆ ಬನ್ನಿ, ನಮಗೆ ಕೆಲಸ ಮಾಡೋರು ಬೇಕು ಅಂತ ಹೇಳಿ ಅವ್ರದ್ದೊಂದು ಸಹಜವಾದ ಒತ್ತಡ ಅಲ್ಲಲ್ಲಿ ಕೇಳಿ ಬರ್ತಾಯಿತ್ತು. ನಾನು ಹೇಳಿದೆ, ನಮ್ಮ ಪಕ್ಷದಲ್ಲಿ ಆಲ್ರೆಡಿ ಸಾಕಷ್ಟು ಹಿರಿಯ ನಾಯಕರು ಕೆಲಸ ಮಾಡಿದ್ದಾರೆ, ನಾವು ಅವರು ಯಾವುದು ಮಾಡಿಲ್ಲೋ ಅಂತ ನೀವು ಗಮನಕ್ಕೆ ತಂದರೆ ನಾವು ಅದನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ನಮ್ಮ ಹಿರಿಯ ನಾಯಕರು ಆಲ್ರೆಡಿ ಎಲ್ಲ ಕೆಲಸ ಮಾಡಿದ್ದಾರೆ ಅಲ್ಲಿ. ಈಗ ಈಗಿನ ನಮ್ಮ ಜನಪ್ರಿಯ ಸಂಸದರಂತ ನಮ್ಮ ಸಿದ್ದೇಶಣ್ಣವರು ಸಾಕಷ್ಟು ಕೆಲಸ ಮಾಡ್ಯಾರ. ಅದರ ಜೊತೆಗೆ ನಾವು ಕೂಡ ನಮ್ಮದೊಂದು ಕಲ್ಪನೆ ಇದೆ, ಏನಾರು ಮಾಡ್ಬೋದು ಅಂತೇಳಿ. ಆ ಭಾವನೆಯಿಂದ ಹೋದಾಗ ಜನರು ವ್ಯಕ್ತಪಡಿಸ್ತಕ್ಕಂಥ ಅನೇಕ ಇದ್ದು, ಅದರಲ್ಲಿ ಕೆಲವು ಮಾತು ನಿಮ್ಗೆ ಹೇಳಿದ್ದೀನಿ
davangere ಕ್ಷೇತ್ರದಲ್ಲಿ ತಮ್ಮನ್ನು ಸೇರ್ಕೊಂಡು ಹಲವಾರು ಜನ bjp ticket ಆಕಾಂಕ್ಷಿಗಳಿದ್ದಾರೆ. ನಿಮಗೆ ಟಿಕೆಟ್ ಸಿಗುತ್ತೆ ಅನ್ನೋದಕ್ಕೆ ಬಲವಾದ ಕಾರಣ ಏನಿದೆ ಸರ್?
ಸರ್. ಬಲವಾದ ಕಾರಣ ಅಂದ ತಕ್ಷಣವೇ ನಾನು ಆಲ್ರೆಡಿ AK foundation ಮುಖಾಂತರ ಜನರ ಹತ್ರ ಅದೀನಿ. ಎಲ್ಲ ನಮ್ಮ ಶಿಕ್ಷಕರ ವರ್ಗದಿಂದ ಹಿಡಿದು, ವಿದ್ಯಾರ್ಥಿ ವರ್ಗದಿಂದ ಹಿಡಿದು, ಅಧಿಕಾರಿ ವರ್ಗದಿಂದ, ಡಾಕ್ಟರ್ಸ್ ವಲಯದಿಂದ ಹಿಡಿದು ಎಲ್ಲರಿಗೂ ಕೂಡ ನಾವು ಚಿರಪರಿಚಿತರಿದ್ದೀವಿ. ಇದರ ಜೊತೆಗೆ ನಾನು ಫೌಂಡೇಶನ್ ಇರ್ತಕ್ಕಂಥ ಫೌಂಡೇಶನ್ ಅನೇಕ ಕೆಲಸಗಳು ಮಾಡಿದ್ವಿ. ಟಾಯ್ಲೆಟ್ ಕಟ್ಸೋಕ್ಕಂಥ ಕೆಲಸಗಳು ಮಾಡಿದ್ವಿ. ನಾನು ಡಿಪಾರ್ಟ್ಮೆಂಟಲ್ಲಿದ್ದಾಗ ಅನೇಕ ಅಚೀವ್ಮೆಂಟ್ ಆಗಿದ್ದವು.
2015ರಲ್ಲಿ ದೇಶಾದ್ಯಂತ ಸಂಚರಿಸಿ ನಾವು ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಡಿಗ್ರಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಇನ್ನಿತರ ಅನೇಕ ಪರಿಸರದ ಬಗ್ಗೆ ಕಾಳಜಿ ಉಳ್ಳಂಥವ್ರನ್ನ ನಾವು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿ ದೇಶಾದ್ಯಂತ,
ಇಡೀ ದೇಶಾದ್ಯಂತ
ಇಡೀ ದೇಶಾದ್ಯಂತ ಮಾಡಿದ್ವಿ. ಅಟ್ ಎ ಟೈಮ್ 25,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿ ಭಾಗವಹಿಸಿದರು. ಏನು ಪ್ರಬಂಧ ಸ್ಪರ್ಧೆ ಅಂದರೆ, ಈ ಪ್ರಕೃತಿಯನ್ನು ಇರ್ತಕ್ಕಂಥ ಸೋರ್ಸಸ್ನ ಯಾವ ರೀತಿ ನಾವು ಸದ್ವಿನಿಯೋಗ ಮಾಡಬೇಕು, ಆ ರೀತಿಯಾಗಿ ಟಾಪಿಕ್ ಕೊಟ್ಬಿಟ್ಟು ಅದನ್ನು ನಾವು ಪೂರ್ಣ ಪ್ರಮಾಣ ಕೇವಲ 30 ದಿನದಲ್ಲಿ ಮುಗಿಸಿದ್ವಿ.
ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ,
ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಗಳು ಮಾಡಿದ್ವಿ. ಅದು ವರ್ಲ್ಡ್ ರೆಕಾರ್ಡ್ ಸೇರ್ತು. ಇಡೀ ದೇಶದಲ್ಲೇ ಒಬ್ಬ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿ ವಿಶ್ವ ದಾಖಲೆ ಬರೆದಿದೆ ಅಂದರೆ ಅದು KB Kotresh ಅಂತ ಒಬ್ಬನೇ ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ವಿಶ್ವ ದಾಖಲೆ ಸೇರಿದೆ.
ವಿಶ್ವ ದಾಖಲೆ ಸೇರಿದೆ ಅದು. ಮಿರಾಕಲ್ ವರ್ಲ್ಡ್ ರೆಕಾರ್ಡಲ್ಲಿ ಈಗಲೂ ಇದೆ. ಅದರ ಜೊತೆಯಾಗಿ ನಾನು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಶಿವಮೊಗ್ಗದ ಅಧಿಕಾರಿ ಆದಾಗ ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಆಸ್ಪತ್ರೆಯ ತ್ಯಾಜ್ಯ ವಸ್ತುಗಳನ್ನು ಯಾವ ರೀತಿ ಪ್ರೋಸೆಸ್ ಮಾಡಿ ಜನ ಜಾನುವಾರಿಗೆ ಮತ್ತು ನೇಚರ್ಗೆ ತೊಂದರೆ ಆಗಲ್ದಂಗೆ ಒಂದು systematic scientific bio waste medical facility ಅಂತ ಮಾಡಿದ್ವಿ. ಈಗಲೂ ಕೂಡ ಶಿವಮೊಗ್ಗದಲ್ಲಿ ನಡೀತಿದೆ. ಒಂದು ಅಸೋಸಿಯೇಷನ್ ಮಾಡಿಸಿದ್ವಿ, ಡಾಕ್ಟರ್ಸ್ ಅಸೋಸಿಯೇಷನ್, ಅವ್ರದ್ದೇ ಒಂದು ಫಾರಮ್.
ಹಾಂ
ಯಾರ್ದು ಲಾಭ ಲಾಭ ಬಂದರೂ ನಿಮಗೆ, ನಷ್ಟ ಬಂದರೂ ನಿಮಗೆ, ಬೇರೆ ಇಲ್ಲ, ಎಲ್ಲರೂ ಕೂಡ ಕಾಂಟ್ರಿಬ್ಯೂಷನ್ ಮಾಡಿ first class it is running very good still ಅಂತ ಒಂದು ಅದೊಂದು ಸಾಮಾಜಿಕ ಜವಾಬ್ದಾರಿ ತಾನೆ, ಜಾಗೃತಿ ಮೂಡಿಸ್ತಕ್ಕಂಥ ಜವಾಬ್ದಾರಿ ತಾನೆ, ಈ ಮಕ್ಕಳಿಗೆ ಈ ಟೀಚರ್ಸ್ಗೆ ಎಜುಕೇಷನ್ ಕೊಡ್ತಕ್ಕಂಥದ್ದು ಜವಾಬ್ದಾರಿ ತಾನೆ, ಟಾಯ್ಲೆಟ್ಸ್ ಕೊಡ್ತಕ್ಕಂಥದ್ದು ಕೂಡ ಜವಾಬ್ದಾರಿ ತಾನೆ.
ಹೌದು.
ಈ ರೀತಿಯಾಗಿ ನಾವು ಅನೇಕ ಕಾರ್ಯಕ್ರಮ ಮಾಡಿದ್ವಿ. ಅದಾದ ನಂತರ ಕೂಡ ಸಾಕಷ್ಟು ಮಾಡಿದ್ವಿ. ಎಲ್ಲ ಇಂಜಿನಿಯರಿಂಗ್ ಕಾಲೇಜು ಕೂಡ will give how to protect environment, ನಾವು ಯಾವ ರೀತಿಯಾಗಿರ್ಬೇಕು, ಪರಿಸರ ಕಾಪಾಡ್ಬೇಕಂದ್ರೆ ನಾನು ಯಾವ ಯಾವ ರೀತಿಯಾಗಿರ್ಬೇಕು, ಈ ಮುನ್ಸಿಪಲ್ ಸಾಲಿಡ್ ವೇಸ್ಟ್ನ ಯಾವ ರೀತಿಯಾಗಿ ನೀವು ವಿಂಗಡಣೆ ಮಾಡಿ ಅದನ್ನು ಪುನರ್ಬಳಕೆ ಮಾಡಬೇಕು. ಈ ಡ್ರೈನೇಜ್ ವಾಟರ್ ಬರುತ್ತೆ ಮನೆಯಿಂದ ಉತ್ಪತ್ತಿ ಆಗಂತ, ಅದನ್ನು ಯಾವ ರೀತಿಯಾಗಿ ನೀವು ಟ್ರೀಟ್ಮೆಂಟ್ ಮಾಡಿ ಸದ್ಬಳಕೆ ಮಾಡ್ಕೋಬೇಕು, ಗ್ರೌಂಡ್ ವಾಟರ್ ಕಂಟಾಮಿನೇಷನ್ ಆಗದಲ್ಲೇ. ಮತ್ತು ಇಂಡಸ್ಟ್ರಿಯಲ್ ವೇಸ್ಟ್ ಬರುತ್ತೆ, ಅದನ್ನು ಯಾವ ರೀತಿ ನೀವು ಶುದ್ಧೀಕರಣ ಮಾಡಿ ಅದನ್ನು ಪುನರ್ಬಳಕೆ ಮಾಡಬೇಕು. ಮತ್ತು ಎರಡಿಕೇಷನ್ ಆಫ್ ಪ್ಲಾಸ್ಟಿಕ್, Plastic it's very dangerous, ಹೌದಾ? ಅದಕ್ಕೋಸ್ಕರ ಸಾಯಿಲ್, ಸಬ್ಸಾಯಿಲ್ನ ಯಾವ ರೀತಿಯಾಗಿ ನಾವು ಕಾಪಾಡ್ಕೋಬೇಕಂತೇಳಿ ಅನೇಕ ಒಂದು ಎರಡು ಅಲ್ಲವು, ಸಾಕಷ್ಟು ಕಾರ್ಯಕ್ರಮ ಹೇಳ್ತಾ ಹೋದರೆ ಕಂಟಿನ್ಯೂ ಆಗುತ್ತೆ ಅದು. ಹಾಗಾಗಿ ಸಾಕಷ್ಟು ಜವಾಬ್ದಾರಿಗಳನ್ನು ನಾವು ಆಲ್ರೆಡಿ ನಿಭಾಯಿಸಿದ್ವಿ.
DAVANAGERE ಜಿಲ್ಲೆಯಲ್ಲಿ ಬಹುತೇಕ ಎರಡೂ ರಾಷ್ಟ್ರೀಯ ಪಕ್ಷದಲ್ಲಿ ಕುಟುಂಬ ರಾಜಕಾರಣನೇ ಗೆದ್ದು ಕಾಣ್ತಾ ಇದೆ. ತಮಗೇನಾದರೂ ಕುಟುಂಬದ ರಾಜಕಾರಣದ ಹಿನ್ನೆಲೆ ಇದೆಯಾ, ಅಥವಾ ನಿಮಗಿಲ್ಲಿ ಯಾವ ಕುಟುಂಬದ ಬೆಂಬಲ ಇದೆ ಸರ್ ಇಲ್ಲಿ?
ಸರ್, ನನಗೆ ಇಲ್ಲಿ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ. ನನಗೆ ಕಾರ್ಯಕರ್ತರೇ ನನಗೆ ಆತ್ಮೀಯರು, ನಾಯಕರು. ಹೌದು, ಕಾರ್ಯಕರ್ತರ ಪಡೆ ಇದೆ ನನ್ನ ಹತ್ರ. ಎಂಥದ್ದು ನನಗೆ ಆಪೋಸಿಟ್ ದೊಡ್ಡ ವ್ಯಕ್ತಿಗಳು ಕೊಟ್ಟರು ಕೂಡ ನಾನು ಗೆಲ್ಲಬಲ್ಲೆ ಅಂಥೇಳಿ ಒಂದು ನನಗೆ ಮನಸ್ಪೂರ್ವಕ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
KB Kotresh ಅವರಿಗೆ BJP ಪಕ್ಷದ ಯಾಕೆ ಟಿಕೆಟ್ ಕೊಡಬೇಕು? ಕ್ಷೇತ್ರದಲ್ಲಿ ನೀವೇನು ಸೇವೆ ಮಾಡಿದಿರಿ?
ಸರ್, ನಾನು ಹಳೇ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಕಾರ್ಯಕರ್ತ. ನಾನೇನು ಹೊಸಬಲ್ಲ ಇದು. ನಾನು 3ನೇ 4ನೇ ಕ್ಲಾಸಿಗಿದ್ದೆ ಸ್ವಯಂ ಸೇವಕ ನಾನು.
RSS ಸೇರಿದ್ರಿ.
RSS ಅಂದರೆ ನಮ್ಗೆ ಗೊತ್ತಿರಲಿಲ್ಲ. ಸ್ವಯಂ ಸೇವಕ ಏನು, ಒಂದು ಟೀಮ್ ಮಾಡ್ತಾರೆ, ಧ್ವಜ ಒಂದೇನಿರುತ್ತೆ, ಅವರು ನಮ್ಮ ಲೀಡ್ರ್ ಏನಂತ ಇರ್ತಾರಲ್ಲ ಅವ್ರು ನಮ್ಮನ್ನು ಕರೀತಾರೆ, ಧ್ವಜ ಒಂದೇನ ಅರ್ಪಿಸಲು ಒಂದು ದೇಶಭಕ್ತಿಯ ಒಂದು ಪ್ರಾರ್ಥನೆ ಮಾಡಿ ಹೋಗೋಂಥ ಕೆಲಸವನ್ನು ಮಾಡಿದ್ವಿ. ಅದಾದ ನಂತರ ನಾನು ಯಾವಾಗ ವಿದ್ಯಾರ್ಥಿ ಜೀವನಕ್ಕೆ ಹೋದೆ, ನಂತರ ಅಧಿಕಾರಿ ಆದೆ, ಅವಾಗ ನಾನು ಹೋಗಲಿಲ್ಲ. ಅಧಿಕಾರಿ ಆದಾಗ ಏನಾಗುತ್ತಂದರೆ, ನಾನು ದೊಡ್ಡ ದೊಡ್ಡ ಇಂಡಸ್ಟ್ರಿ ನಮ್ಮ ಅಂಡರ್ ಬರ್ತಾಯಿರ್ತವೆ,
ಹೌದು.
ನಾವು ಅವ್ರಿಗೆ ನೋಟಿಸ್ ಕೊಡ್ತೀವಿ, ಬಂದ್ ಮಾಡಿಸ್ತೀವಿ. ಅವಾಗ ತಕ್ಷಣ ಇವನ್ನ ಹಿನ್ನೆಲೆ ನನ್ನ ಹಿನ್ನೆಲೆ ನೋಡ್ತಾರೆ ಅವರು, ಇವನು ಯಾವ ರೀತಿ ನಾನು ತುಳಿಬೋದು. ಹಂಗಾಗಿ ನಾನು ಅವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಹೋಗೋದು ಬಂದ್ ಮಾಡಿದೆ, ಬೇಡ ಇದು ಅಂತ. ಯಾವಾಗ ನಾನು ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಟು ಹೊರಗೆ ಬಂದು 2020ರಲ್ಲಿ ತಿರ್ಗಾ ಬ್ಯಾಕ್ ಟು ಪೆವಿಲಿಯನ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ. ಹಾಗಾಗಿ ನನಗೆ ಹಳೆ ಹಿನ್ನೆಲೆ ಇದೆ. 2020 ನಂತರ ಅದೇ ಕೆಲಸದಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ.
DAVANAGERE ಕ್ಷೇತ್ರದಲ್ಲಿ ಹಳಬರನ್ನ ಬಿಟ್ಟು ಹೊಸ ಮುಖಕ್ಕೆ ಟಿಕೆಟ್ ಕೊಡ್ತಾರೆ ಅನ್ನೋ ಭರವಸೆ ಇದೆಯಾ?
ನಾವು ಕೇಳಿರೋದಂದರೆ, ಇದರಲ್ಲಿ ಸುಳ್ಳು ಹೇಳಂತ ಏನಿಲ್ಲ, ಪ್ರಶ್ನೆ ಇಲ್ಲ. ಹಾಲಿ ಸಂಸದರಾದಂಥ ನಮ್ಮ ಜನಪ್ರಿಯ ಸಿದ್ದೇಶಣ್ಣವ್ರಿಗೆ ಅವ್ರಿಗೆ ಕೊಟ್ಟರೆ ಒಳ್ಳೆಯದು, ಅವ್ರಿಗೆ ಕೊಡಲಿಲ್ಲ ಅಂದರೆ ನನಗೊಂದು ಅವಕಾಶ ಮಾಡಿಕೊಡಿ, ನಾನು ಕೆಲಸ ಮಾಡ್ತೀನಿ ಅಂತೇಳಿ ನಾನು ಪಕ್ಷದ ವೇದಿಕೆಯಲ್ಲೂ ಕೇಳಿದ್ದೀನಿ, ನಮ್ಮ ಸಿದ್ದೇಶಣ್ಣವ್ರಿಗೂ ಕೇಳ್ಕೊಂಡಿದ್ದೀನಿ.
ಚುನಾವಣೆ ಅಂದರೆ ಜಾತಿ ಲೆಕ್ಕಾಚಾರ ಇರದೇ ಇರುತ್ತೆ. ಬಹುತೇಕ BJP ಪಕ್ಷದಲ್ಲಿ ಇಲ್ಲಿವರೆಗೂ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಡ್ತಾ ಬಂದಿದ್ದಾರೆ. ತಾವು ಕೂಡ ಅದೇ ಸಮುದಾಯಕ್ಕೆ ಸೇರಿದವರು. ಹಾಗಾಗಿ ಇಲ್ಲಿ ಜಾತಿ ಲೆಕ್ಕಾಚಾರ ಹೇಗಿದೆ ಸರ್ ಕ್ಷೇತ್ರದಲ್ಲಿ?
ಸರ್, ನಮಗೆ ಮೊದಲಿಂದ ಬೆಳೆದು ಬಂಥ ರೀತಿ ನಾನು ಬೇರೆ ಟೈಪ್ ಐತಿ. ಜಾತಿಯಿಂದ ಎಂದು ಬೆಳೆದೇ ಇಲ್ಲ ನಾನು. ನನಗೆ ಲಿಂಗಾಯತರ ಜೊತೆಯಲ್ಲಿ ಶೋಷಿತ ವರ್ಗಗಳು ಕೂಡ ಕೆಲಸ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಕೆಲಸ ಮಾಡಿದ್ದೀವಿ, ಎಲ್ಲ ನಾಯಕರಿಗೆ ಗೊತ್ತಿದೆ. ಹಾಗಾಗಿ ವೀರಶೈವ ಲಿಂಗಾಯತರ ಓಟಿನ ಜೊತೆಗೆ ಶೋಷಿತ ವರ್ಗಗಳ ಒಂದು ಟೀಮ್ ಪಡೆ ದೊಡ್ಡದಿದೆ ನಮ್ಮದು, ಅದನ್ನು ಕೂಡ ಕೆಲಸ ಮಾಡುತ್ತೆ. ಇವು ಕೆಲಸ ಮಾಡಿದಾಗ ಮತ್ತು ವಿನ್ನಿಂಗ್ ಏನು ಬೇಕು ನಿಮಗೆ? ಗೆದ್ದೇ ಗೆಲ್ತೀವಿ. ಆ ಒಂದು ಭಾವನೆಯಲ್ಲಿ ಹೋಗ್ತೀವಿ ನಾವು. ಜಾತಿ ಮೇಲೆ ಯಾರು ಹೋಗಲಿ. ಈಗ ಒಬ್ಬ ರಾಜಕಾರಣಿ ಜಾತಿ ಮೇಲೆ ಹೋದರೆ ಅವ್ನ ನಾಯಕನೇನಾಗಲ್ಲ.
ಅಲ್ಲ, ಇವತ್ತಿನ ಸ್ಥಿತಿಯಲ್ಲಿ ಜಾತಿನೂ ಬೇಕು, ಹಣಬಲನೂ ಬೇಕು.
ಸರ್, ನಾನು ಹೇಳ್ತೀನಿ, ನಮ್ಮ ಘನವೆತ್ತ ಪ್ರಧಾನಮಂತ್ರಿಗಳು ಜಾತಿ ನೋಡಿ ಓಟ್ ಹಾಕ್ಯಾರ ಅವ್ರಿಗೆ. ಫಸ್ಟ್ ಮುಖ್ಯಮಂತ್ರಿ ಆದಾಗ ಜಾತಿ ನೋಡಿದಾರೆ ಅವ್ರಿಗೆ? ಇಲ್ಲ. ಅವ್ರ ನಾಯಕತ್ವ ಗುಣಗಳನ್ನು ನೋಡಿದರು, ಅವ್ರು ಇರ್ತಕ್ಕಂಥ ಒಂದು ಬುದ್ಧಿವಂತಿಕೆಯನ್ನು ನೋಡಿದರು, ಅವ್ರು ಇರ್ತಕ್ಕಂಥ ಒಂದು ವಿಷನ್ ನೋಡಿದರು. ಹಾಗೆಯೇ ಮತ್ತು ಅವ್ರ ಹತ್ರ ದುಡ್ಡಿತ್ತ ಮುಖ್ಯಮಂತ್ರಿ ಹಾಕಾರೆ 1 ರೂಪಾಯಿನೂ ಇರಲಿಲ್ಲ ಅವ್ರ ಹತ್ರ. ಹಾಗೆ ಹಣಬಲ ಇಲ್ಲದಲೇ ಜನಬಲದಿಂದ ನಾವು ಗೆಲ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತೀವಿ.
DAVANAGERE ಕ್ಷೇತ್ರಕ್ಕೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿವೆ. ಕೇವಲ ಹರಿಹರ ಕ್ಷೇತ್ರದಲ್ಲಿ ಮಾತ್ರ ನಿಮ್ಮ BJP MLA ಇದ್ದಾರೆ. ಇನ್ನು ಉಳಿದ 7 ಕ್ಷೇತ್ರದಲ್ಲಿ congress MLAಗಳಿದ್ದಾರೆ. ಹಾಗಾದರೆ congress ಪಕ್ಷವನ್ನು ಮಣಸಲು ಈ ಸರಿ BJPಗೆ ಸಾಧ್ಯ ಇದೆಯಾ?
100% ಸಾಧ್ಯ. ಯಾಕಂತ ಹೇಳ್ತೀನಿ ಕೇಳ್ರಿ. ರಾಜ್ಯದ ದೃಷ್ಟಿಕೋನ ಬೇರೆ ಜನರು ನೋಡೋದು, ಕೇಂದ್ರದ ದೃಷ್ಟಿಕೋನ ಬೇರೆ. ಕೇಂದ್ರ ಅಂದ ತಕ್ಷಣ ನಮ್ಮ ಘನವೆತ್ತ ಪ್ರಧಾನಮಂತ್ರಿಗಳು ಬಂದುಬಿಡ್ತಾರೆ, ಎಲ್ಲರಿಗೂ ಏನು ದೇಶಕ್ಕೋಸ್ಕರ ಮಾಡಿದ್ದಾರೆ ಅಂತ ಬರ್ತವೆ. ಅವರು ಅನೇಕ ಕಾರ್ಯಕ್ರಮಗಳು ಜನರಿಗೋಸ್ಕರ ಕೊಟ್ಟರೆ, ಡಾಕ್ಯುಮೆಂಟೇಷನ್ ಮಾಡಿದ್ದಾರೆ, ಪಬ್ಲಿಕ್ ರಿಲೀಸು ಮಾಡಿದ್ದಾರೆ. ಅದಕ್ಕಿಂತ ಇನ್ನು ಹೆಚ್ಚಾಗಿ ಏನು ಬೇಕು ನಮ್ಗೆ ಗೆಲ್ಲಕ್ಕೆ? ಆವಾಗ ಎಷ್ಟು ಜನ MLA ಗೆದ್ದಾರೆ ಅಂತ ಬರೋದೇ ಇಲ್ಲ, ರಾಷ್ಟ್ರೀಯತೆ ಅಂತ ಬರುತ್ತೆ. ರಾಷ್ಟ್ರೀಯತೆ ಬಂದಾಗ ಮಾತ್ರ ನಮ್ಮ ದೇಶ ನೋಡ್ತಾರೆ. ದೇಶ ಅಂತ ಯಾರು ನೋಡಬೇಕು? ಲೋಕಸಭಾ ಚುನಾವಣೆಗೆ ದೇಶ ನೋಡ್ತಾರೆ. ಹಾಗಾಗಿ ಇವೆಲ್ಲವೂ ಯಾರು MLAಗಳು ಇಲ್ಲ ಅನ್ನೋದು ಅವೆಲ್ಲ ನಮಗೆ ಗಣನೀಯ ಆಗದೇ ಇಲ್ಲ. ಲೋಕಸಭೆ ಅಂದ ತಕ್ಷಣ ಮೋದಿಯವರು ಬರ್ತಾರೆ, ಮೋದಿ ಸಾಹೇಬರು. ಅದಾದ ನಂತರ ನಮ್ಮ ದೇಶ ನೋಡ್ತಾರೆ. ಆವಾಗ BJP ಈಸಿಯಾಗಿ ವಿನ್ ಆಗ್ತಕ್ಕಂಥ ಕ್ಷೇತ್ರ DAVANAGERE ಅಂತ ಹೇಳ್ತೀನಿ.
DAVANAGERE ಕ್ಷೇತ್ರದಲ್ಲಿ GM Siddesh ಅವರು ನಿರಂತರವಾಗಿ ಗೆಲ್ತಾ ಬರ್ತಾ ಇದ್ದಾರೆ. ಈ ಬಾರಿನೂ ಕೂಡ ನಾನೇ ಕ್ಯಾಂಡಿಡೇಟ್ ಅಂದಿದ್ದಾರೆ. ಮತ್ತು ನೀವು ಹೇಗೆ ಕೊಟ್ರೇಶಣ್ಣ ಅವ್ರಿಗೆ ಟಿಕೆಟ್ ಸಿಗಲು ಸಾಧ್ಯ?
ಸರ್, ನಾನು ಸ್ಟಾರ್ಟಿಂಗಿಂದ ನಾನು ಕ್ಯಾನ್ವಾಸ್ ಮಾಡೋದಂತ ಹಿಡಿದು ಸ್ಟಾರ್ಟಿಂಗಲ್ಲಿ ನಾನು ಕೇಳೋದು ಒಂದೇ, ಒಂದು BJP ಪಕ್ಷವನ್ನು ಗೆಲ್ಲಿಸ್ಬೇಕು.
ಇನ್ನೊಂದು, ನಮ್ಮ ನಾಯಕರಾದಂಥ ಸಿದ್ದೇಶಣ್ಣವ್ರಿಗೆ ಅವ್ರಿಗೆ ಬೇಡ ಅಂದ್ರೆ ಅಷ್ಟೇ ನಮಗೆ ಟಿಕೆಟ್ ಕೊಡಿ, ಇಲ್ಲ ಅಂದರೆ ನಾವು ಅವ್ರಿಗೋಸ್ಕರ ದುಡಿತೀವಿ. ಅದು ನಮ್ಮ ಸ್ಟ್ಯಾಂಡ್ ಮೊದಲಿಂದನೂ ಕ್ಲಿಯರ್ ಇದೆ, ಮತ್ತು ಅದರಲ್ಲೇನು ಬದಲಾವಣೆ ಇಲ್ಲ. ಪಕ್ಷ ಯಾರಿಗೇ ಟಿಕೆಟ್ ಕೊಟ್ಟರು ಕೂಡ ನಾವು ಕೆಲಸ ಮಾಡಿದ್ರೆ, ಹಂಗಾಗಿ ಆ ರೀತಿಯಾಗಿ ನಮ್ಮದೇನು ಅಸಮಾಧಾನ ಇಲ್ಲ.
ಸಹಜವಾಗಿ ಎಲ್ಲ ಕ್ಷೇತ್ರದಲ್ಲಿ ಸ್ಥಳೀಯರು ಮತ್ತು ಹೊರಗಿನವರನ್ನು ಗೊಂದಲ ಇದ್ದೇ ಇರುತ್ತೆ. ಜಿ.ಎಂ. ಸಿದ್ದೇಶ್ ಅವರು ಕೂಡ ಹೊರಗಿನ ಕ್ಷೇತ್ರದವರು ಅಂತ ಹೇಳಿ ಅವ್ರ ವಿರೋಧಿಗಳು ಮಾತಾಡ್ಕೊಳ್ತಾ ಇದ್ದಾರೆ. ಈ ಮತ್ತು ಸ್ಥಳೀಯರು ಮತ್ತು ಹೊರಗಿನ ಗೊಂದಲದ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಅವೆಲ್ಲ ಸಾಲ್ವ್ ಮಾಡಿದರು ಹಿರಿಯ ನಾಯಕರು ಕೂತ್ಕೊಂಡು. ಯಾಕೆ 30 ವರ್ಷದಿಂದ ಗೆದ್ದಿಲ್ಲೇನು ಅವರು?
ಪ್ರತಿ ಬಾರಿ ಚುನಾವಣೆ ಬಂದಾಗ ಈ ಪ್ರಶ್ನೆ ಹುಟ್ಕೊಳ್ಳುತ್ತೆ.
ಸರ್, ಈಗ ಕೆಲವರು ಅವರವ್ರ ಅಭಿಪ್ರಾಯ ಅವರು ವ್ಯಕ್ತಪಡಿಸ್ರೆ, ನಾನು ಅದ್ರ ಬಗ್ಗೆ ಕಮೆಂಟ್ಸ್ ಮಾಡ್ತಕ್ಕಂಥ ದೊಡ್ಡ ವ್ಯಕ್ತಿನೂ ಅಲ್ಲ. ನಾನೇನು ವಾಸ್ತವ ಹೇಳ್ಬೋದು, ಸಿದ್ದೇಶಣ್ಣವ್ರು ಇಲ್ಲ ಅಂದರೆ ನಮಗೆ ಕೊಡಿ, ಅವ್ರಿಗೆ ಕೊಟ್ಟರೆ ನಾವು ನಿರಂತರವಾಗಿ ಕೆಲಸ ಮಾಡಿಸ್ಕೊಂಡು BJPನ ಕೆಲ್ಸ್ಕೊಂಬರ್ತೀವಿ, ಅಷ್ಟೇ ಇರೋದು.
ಮಾಜಿ ಸಚಿವರಾಗಿರ್ತಕ್ಕಂಥ ರೇಣುಕಾಚಾರ್ಯ ಇರ್ಬೋದು, ಕರುಣಾಕರ್ ರೆಡ್ಡಿ ಇರ್ಬೋದು, ಮಾಡಾಳ ವಿರೂಪಾಕ್ಷಪ್ಪ ಸೇರಿದಂತೆ ಅನೇಕ ನಾಯಕರೆಲ್ಲ ಯಡಿಯೂರಪ್ಪರವರ ಬಳಿ ನಿಯೋಗವಾಗಿ ಜಿ.ಎಂ. ಸಿದ್ದೇಶ್ ಅವ್ರಿಗೆ ಟಿಕೆಟ್ ಕೊಡಬೇಡ್ರಿ ಅಂತೇಳಿ ಒತ್ತಡ ಹಾಕಿದ್ದಾರಂತೆ. ಏನು ಈ ಗೊಂದಲ ಸರ್ ಪಾರ್ಟಿಯಲ್ಲಿ?
ಸರ್, ನನಗನ್ಸಿದ ಮಟ್ಟಿಗೆ ಗೊಂದಲ ಏನೂ ಇಲ್ಲ. ರೇಣುಕಾಚಾರ್ಯವರು ನಮ್ಮ ನಾಯಕರೇ, ಮಾಡಾಳು ವಿರೂಪಾಕ್ಷಪ್ಪನವರು ನಮ್ಮ ನಾಯಕರೇ, ಕರುಣಾಕರ್ ರೆಡ್ಡಿ ಅವರು ನಮ್ಮ ನಾಯಕರೇ, ಎಲ್ಲರ ಜೊತೆಗೆ ಇದ್ದಾರೆ. ಅವರು ಅಲ್ಲಿಗೆ ಹೋಗಿರೋದು ಯಾವ ವಿಚಾರಕ್ಕೂ ಹೋಗಿರ್ತಾರೆ, ಏನೋ ಮಾತಾಡಿರ್ತಾರೆ. ಬಟ್ ಟಿಕೆಟ್ ಕೊಟ್ಟ ತಕ್ಷಣವೇ ಎಲ್ಲರೂ ಒಂದೇ, ಪಕ್ಷಕ್ಕೋಸ್ಕರ ದುಡಿಯೋದು.
ಜನರೇ ಮಾತಾಡ್ಕೊಳ್ತಾರೆ, BJP ಪಕ್ಷ ಮನೆ ಒಂದು ಮೂರು ಬಾಗಿಲು ಅನ್ನೋ ಟೈಪ್ ಆಗಿದೆ. ಸಿದ್ದೇಶ್ವರ ಅವ್ರದ್ದು ಒಂದು ಬಣ ಇದೆ, ರೇಣುಕಾಚಾರ್ಯ ಅವ್ರದ್ದು ಒಂದು ಬಣ ಇದೆ. ಹೀಗಾಗಿ ಈ ಥರ ಗೊಂದಲಗಳಿರೋದ್ರಿಂದ BJP ಪಕ್ಷ ಹೇಗೆ ಗೆಲ್ಲಲು ಸಾಧ್ಯ?
ಸರ್, BJPಗೆ ಇರೋದು ಒಂದೇ ಬಾಗಿಲು, ಮೂರು ಬಾಗಿಲೇನಿರಲ್ಲ. ಒಂದೇ ಕಮಲ್ ಹಿಡಿದ್ರೆ ಒಂದೇ, ಏನಿರಲ್ಲ. ಯಾರು ಕಮಲ್ ಹಿಡ್ಕೊಂತಾರೆ ಆ ಬಾಗಿಲಿಗೆ ಹೋಗ್ತಾರೆ ಅಷ್ಟೇ, ಎಲ್ಲ ಆ ಬಾಗಿಲಿಗೆ ಬಂದ್ಬಿಡ್ತಾರೆ.
ಎಲ್ಲರೂ
ಕಮಲ ಯಾರು ಹಿಡ್ಕೊಂತಾರೆ ಹಿಡಿದ ತಕ್ಷಣವೇ ಎಲ್ಲ ನೀವೇನು ಮೂರಂದ್ರಲ್ಲ, ಎಲ್ಲ ಅದ್ರ ಜೊತೆಗೆ ಇರ್ತಾವೆ, ಏನು ಚೇಂಜಸ್ ಇರಲ್ಲ. ನೋಡಿ ಬೇಕಾರೆ, ಕಾದು ನೋಡಿ.
ಸರ್, ಒಂದು ವೇಳೆ ನಿಮಗೆ ಅವಕಾಶ ಸಿಕ್ಕರೆ ಈ davangere ಕ್ಷೇತ್ರಕ್ಕೆ ಏನೇನು ಮಾಡ್ಬೇಕಂತೇಳಿ ಕನಸಿದೆ?
ಸರ್, ನನಗೆ ಘನವೆತ್ತ ಪ್ರಧಾನಮಂತ್ರಿಗಳು ಸಾಕಷ್ಟು ಕೆಲಸ ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಅದರ ಜೊತೆ ಜೊತೆಯಾಗಿ ನಾನು ಸ್ಥಳೀಯವಾಗಿ ಏನು ಮಾಡ್ಬೋದು ಅಂತೇಳಿ ಒಂದು ನನ್ನ ಅನೇಕ ಕಾರ್ಯಕ್ರಮಗಳು, ನನ್ನ ಕನಸುಗಳು ಅಂತೇಳಿ ನಾನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನನಗೆ ಇಂಟಿಗ್ರೇಟೆಡ್ ಹಾಸ್ಪಿಟ್ಲ್ ಬೇಕಾಗುತ್ತೆ. davangere ಜಿಲ್ಲೆಗೆ ಎಲ್ಲೂ ಇಲ್ಲ. ಎಲ್ಲರೂ ಎಲ್ಲಿಗೆ ಹೋಗ್ತದ್ರಿ ಈಗ?
ಮಣಿಪಾಲ್ಗೆ ಹೋಗ್ತಾರೆ, ದೂರದ bengaluru ಗೆ ಹೋಗ್ತಾರೆ, ಇನ್ಯಾವುದೋ ಆ ಥರ ತಗೊಂಡು ಹುಬ್ಳಿಗೆ ಅಲ್ಲೆಲ್ಲ ಹೋಗ್ತಾರೆ. ಪಾಪ ಅವ್ರು ಹೋಗಿ ಉಳ್ಕೊಳೋದು, ದುಡ್ಡು ಖರ್ಚು ಸಾಕಷ್ಟು ಅದು. ಬಡವ್ರಿಗೆ ಒಂದು ರೂಪಾಯಿನೂ ಲೆಕ್ಕ ಸರ್, ಒಂದು ರೂಪಾಯಿನೂ ಲೆಕ್ಕ ಬಡವ್ರಿಗೆ ಮಾತ್ರ. ನಾವೇನು ಅಂದ್ಕೊಂಬಿಡ್ತೀವಿ, ಹೆಂಗೆ ಸರ್ಕಾರಿ ಅಧಿಕಾರಿ ಹೆಂಗೆ ಜೀವನ ಸಾಕ್ತೈತೆ ನಂದು. ಬಡವ್ರಿಗೆ 1 ರೂಪಾಯಿನೂ ಲೆಕ್ಕ, 2 ರೂಪಾಯಿನೂ ಲೆಕ್ಕ, 5 ರೂಪಾಯಿನೂ ಲೆಕ್ಕ, 500 ರೂಪಾಯಿನೂ ಲೆಕ್ಕ. ಸರ್, ಅವ್ನು ಹೋಗಿ ಲಾಡ್ಜಿಂಗ್ ಹೋಗಿ ಅಲ್ಲಿ ಮಲಗಬೇಕಂದ್ರೆ ಎಷ್ಟು ಕಷ್ಟ ಆಕತ್ತೆ ಅವನಿಗೆ. ಟ್ರೀಟ್ಮೆಂಟ್ ಜೊತೆಗೆ ಟ್ರೀಟ್ಮೆಂಟ್ ಬಡವ್ರಿಗೆ ಶ್ರೀಮಂತರಿಗೆ ಏನು ಸಪ್ರೇಟ್ ಇಲ್ಲಲ್ಲ, ಟ್ರೀಟ್ಮೆಂಟ್ ಕಾಸ್ಟ್ ಎಲ್ಲರಿಗೂ ಒಂದೇ.
ಹೌದು,
ಹಾಗಾಗಿ ಅದನ್ನು ಮನಗೊಂಡು ಏನಾರು ಮಾಡ್ಬೇಕಂತಿದ್ರೆ ನನಗೆ ಒಳ್ಳೆ ಸುಸಜ್ಜಿತವಾದ ಏಮ್ಸ್, ದೆಹಲಿಯ ಏಮ್ಸ್ ಮಾದರಿ ಹಾಸ್ಪಿಟ್ಲ್ ಬರ್ಬೇಕಿಲ್ಲ, Davanagere ಬರಲೇಬೇಕು.
Davanagere
ಅದೇ ನಂದು ಫಸ್ಟ್ ಆದ್ಯತೆ. ಅದಾದ ನಂತರ ದೊಡ್ಡ ಕೈಗಾರಿಕೆಗಳು ಬೇಕಾಗತ್ತೆ, ನಮ್ಮ ಯುವಕರಿಗೆ ಉದ್ಯೋಗಗಳು ಬೇಕು. ಆರ್ಥಿಕತೆ ಬಲವರ್ಧನೆ ಆಗ್ಬೇಕಂದ್ರೆ ಉದ್ಯೋಗಗಳು ಬೇಕಾಗ್ತವೆ, ಉದ್ಯೋಗ ಬೇಕಂದ್ರೆ ಕಾರ್ಖಾನೆಗಳು ಬೇಕಾಗ್ತವೆ. ಸರ್ಕಾರ ಒಂದು ಇವನ್ನೆಲ್ಲ ಈಡೇರಿಸ್ಲಿಕ್ಕಾಗಲ್ಲ, ಹೌದಾ? ಅದಾದ ನಂತರ ನಮಗೆ ನೀರಿನ ಸೌಕರ್ಯಗಳು ಬೇಕಾಗ್ತದೆ. ನೋಡಿ, ಇಲ್ಲಿ ಸುಮಾರು ನಾನು ಸ್ಟಡಿ ಮಾಡಿದಂಗೆ 400 ಕೆರೆಗಳದಾವೆ
ಕ್ಷೇತ್ರ.
Davanagere ಜಿಲ್ಲೆಯಾದ್ಯಂತ. 400 ಕೆರೆ ಅದಾವೆ. ಯಾರ ಹತ್ರ ಇದೆಯಾ ಇನ್ಫಾರ್ಮೇಷನ್ನು? ನೀವು ಹೋಗಿ ಕೇಳ್ಕೊಂಬರ್ರಿ, ನಾವು ಹೇಳಿದ್ರೆ ಹೇಳ್ಬೇಕಷ್ಟೇ. ಅವು ಕೆರೆಗಳು ಅಲ್ಲಿ ಹೇಳ್ತಾರಲ್ಲ, ಕುಂದವಾಡ ಕೆರೆ, ಆ ಕೆರೆ ಅಂತಾರಲ್ಲ ಸರ್, 400 ಕೆರೆ ಅದಾವೆ. 400 ಕೆರೆನ ಅಭಿವೃದ್ಧಿ ಪಡಿಸಿದರೆ, 400 ರೂಪಾಯಿ ಕೆರೆನ ಕ್ಲೀನಾಗಿ ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣಗಳನ್ನು ಮಾಡ್ಬೋದು, ಜಲಮೂಲಗಳನ್ನು ರಕ್ಷಣೆ ಮಾಡ್ಬೋದು. ಜಲಮೂಲ ಯಾವಾಗ ರಕ್ಷಣೆ ಆಗುತ್ತೋ ನಮಗೆ ಕುಡಿಯೋಕ್ಕೆ ನೀರು ಸಿಗುತ್ತೆ, ಜಾನುವಾರು ಕುಡಿಯೋಕ್ಕೆ ನೀರು ಸಿಗುತ್ತೆ, ಕೃಷಿಯು ಅಭಿವೃದ್ಧಿ ಆಗುತ್ತೆ, ಜನನೂ ಕೂಡ ಖುಷಿಯಾಗಿರ್ತಾರೆ. ಈ ರೀತಿ ನಾವು ಕನಸು ಕಂಡಿರ್ತಕ್ಕಂಥ.
ಅಂತಿಮವಾಗಿ ಕ್ಷೇತ್ರದ ಜನರಿಗೆ ಏನು ಹೇಳಲು ಬಯಸ್ತೀರಿ ಸರ್?
ನಾನು ಕ್ಷೇತ್ರ ಜನಕ್ಕೆ ಟಿಕೆಟ್ ಯಾರಿಗಾದರೂ ಕೊಡಲಿ, ನಾವು BJP ಪಕ್ಷವನ್ನು ಗೆಲ್ಲಿಸ್ಬೇಕು. ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕಂತೇಳಿ ನಮ್ಮೆಲ್ಲ Davanagere ಲೋಕಸಭಾ ಕ್ಷೇತ್ರ ಜನರುಗಳನ್ನ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇಲ್ಲಿವರೆಗೂ ನಮ್ಮ ಚಳವಳಿ ಡಿಜಿಟಲ್ ನ್ಯೂಸ್ನೊಂದಿಗೆ ಮಾತನಾಡಿದ್ರಿ, ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ತಾವು ಕೂಡ ಇಲ್ಲಿ ಬಂದು ನಮ್ಮನ್ನು ಇಂಟರ್ವ್ಯೂ ಮಾಡಿದ್ದು, ತಮ್ಮ ಕ್ವಶನೇರ್ ಮುಖಾಂತರ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಕಾರಣಕರ್ತಕ್ಕಂಥ ನಿಮ್ಮ ಚಳುವಳಿಯ ನ್ಯೂಸ್ಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಇದಿಷ್ಟು KB Kotresh ಅವರ ಮಾತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ನಾನು ನಿಮ್ಮೆದುರು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ chaluvali ಡಿಜಿಟಲ್ news. ವಂದನೆಗಳು.